ಇರ್ತಾರೆ ನಮಗೆ 18, 17, 19 ವರ್ಷದ ಮಕ್ಕಳು. ನಮ್ಮ ಕಣ್ಣು ಮುಂದೆ ನಮ್ಮ ಮಗು ಎಡವಿ ಬಿದ್ದರೆ ಬಹಳ ಜನ ತಾಯಿಂದರು ಸೇರಿದ್ದಾರೆ, ತಾಯಿಂದ್ರಿಗೆ ಅರ್ಥ ಆಗುತ್ತೆ. ತಾಯಿ ಮಗುವನ್ನು ನೋಡ್ಕೊಂತಿರ್ಬೇಕಾದ್ರೆ ಅಕಸ್ಮಾತ್ ಮಗು ಕಾಲು ಜಾರಿ ಬಿದ್ರೆ ನನ್ನ ಕಣ್ಣು ಮುಂದೆ ಮಗು ಏಟಾಯ್ತಲ್ಲ ಅಂತ ತಾಯಿಗೆ ಬೇಜಾರು. ಅಂಥದ್ರಲ್ಲಿ 18 ವರ್ಷದ ಇನ್ನು ಪುಟ್ಟ ಹುಡುಗ ಖುದಿರಾಮ್ ಬೋಸ್ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದ್ದಾನೆ ಅನ್ನೋ ಕಾರಣಕ್ಕೆ ಅವನಿಗೆ ಗಲ್ಲು ಶಿಕ್ಷೆ ಆಯಿತು. ಗಲ್ಲು ಶಿಕ್ಷೆ ಆದಂತ ಸಂದರ್ಭದಲ್ಲಿ ಗಲ್ಲಿಗೆ ಹೋಗೋಕ್ಕೂ ಮುಂಚೆ ಅವರ ತಾಯಿ, ಖುದಿರಾಮ್ ಬೋಸಿನ ತಾಯಿ ಬರ್ತಾಳೆ ಮಗನನ್ನ ಭೇಟಿಯಾಗಲಿಕ್ಕೆ. ಜೈಲಿನಲ್ಲಿ ನಿಂತಿರುವಂತ ಮಗ ಖುದಿರಾಮ್ ಬೋಸ್ ತಾಯಿಗೆ ಹೇಳ್ತಾಳೆ, ತಾಯಿಗೆ ಹೇಳ್ತಾನೆ ಮಗು, 18 ವರ್ಷದ ಹುಡುಗ, "ಏಕ್ ಬಾರ್ they they ಮಾ ಕುರೇಶಿ, ಹಸಿ ಹಸಿ ಪರ್ವೆ ಪಾಶಿ, ದೇಖೆ ಸಾರೆ ಭಾರತವಾಸಿ." ನಗ್ತಾ ನಗ್ತಾ ನನ್ನ ಉರುಳನ್ನು ಚುಂಬಿಸಿ ಕೊರಳಿಗೆ ಹಾಕೊಳ್ಳುವಂತ ದೃಶ್ಯ ಇಡೀ ಭಾರತ ನೋಡಬೇಕಾಗಿದೆಯಮ್ಮ, ಒಮ್ಮೆ ನನ್ನನ್ನು ಬಿಟ್ಕೊಡು ಸಾಕು. ಮಗ ತಾಯಿಗೆ ಹೇಳುವಂತ ಮಾತು, 18 ವರ್ಷದ ಹುಡುಗ. ಅಂತ ಖುದಿರಾಮ್ ಬೋಸ್ ಅಂತ ಎಷ್ಟು ಜನ ಇವತ್ತು ಭಾರತ ಉಳಿದಿದೆ. ಈ ಮಣ್ಣಿನ ಅಮರತೆ ಇವತ್ತಿಗೂ ಕಾದು ನಿಂತಿದೆ. ಯಾರ ಕಾರಣದಿಂದ? ಶಾಂತಿಯ ಕಾರಣದಿಂದಲ್ಲ, ನಾವು ಕೇಳಿಕೊಂಡ್ವಿ ಯಾರೋ ಬಿಟ್ಟು ಹೋದ್ರು ಅನ್ನೋ ಕಾರಣದಿಂದಲ್ಲ. ಈ ಮಣ್ಣಿನ ಅಮರತೆ ಹಿಂದೆ ನಾವು ತೆತ್ತಿರುವಂತ ನೆತ್ತರಿನ ಬೆಲೆ ಎಷ್ಟಿದೆ ಗೊತ್ತೇ? ಒಬ್ಬರಾದ ನಂತರ ಒಬ್ಬರು ಬಂದಿದ್ದಾರೆ ದೇಶಕ್ಕೋಸ್ಕರ ಅರ್ಪಣೆ ಆಗಲಿಕ್ಕೆ, ಅದು ಸ್ವಾಭಿಮಾನದಿಂದ. ಎಂಥ ಸ್ವಾಭಿಮಾನ ಅದು! ಮೋಸದಿಂದ ಬ್ರಿಟಿಷರ ಕೈಗೆ ಸೆರೆಗೆ ಸಿಗ್ತದ್ದೀನಿ ಅನ್ನೋ ಸಂದರ್ಭ ಬಂದಂತ ಸಂದರ್ಭದಲ್ಲಿ ತನ್ನ ಬಂದೂಕಿನಲ್ಲಿ ಒಂದು ಕೊನೆ ಒಂದೇ ಒಂದು ಗುಂಡು ಉಳಿದಿದೆ, ನಾನು ಸತ್ರು ಪರವಾಗಿಲ್ಲ, ಬ್ರಿಟಿಷರ ಕೈಗೆ ಸಿಕ್ಕಿ ಸಾಯುವುದಿಲ್ಲ, ಸ್ವಾಭಿಮಾನದಿಂದ ಸಾಯ್ತೀನಿ ಅಂತ ತನ್ನ ಬಂದೂಕಿನಲ್ಲಿದ್ದಂತ ಕೊನೆ ಗುಂಡನ್ನ ತನ್ನ ಹಣೆಗೆ ಒತ್ತಿಕೊಂಡು, ಭಾರತದ ಒಂದಿಡಿ ಮಣ್ಣನ್ನ ಕೈಯಲ್ಲಿ ಇಟ್ಟಿಕೊಂಡು, ತಾಯಿ ಭಾರತಿ, ನಿನ್ನ ಮಣ್ಣಿನಲ್ಲಿ ಹುಟ್ಟಿದ್ದೀನಿ, ಇದೇ ಮಣ್ಣಿಗೋಸ್ಕರ ಪ್ರಾಣ ಬಿಡ್ತಿದ್ದೀನಿ, ಆದ್ರೆ ಹುಟ್ಟುವಾಗ ಸ್ವತಂತ್ರನಾಗಿ ಹುಟ್ಟಿದೆ, ಸಾಯುವಾಗ ಸ್ವತಂತ್ರವಾಗಿ ಸಾಯ್ತೀನಿ. ಮೈ ಆಜಾದ್ ಹೂಂ, ಆಜಾದ್ ಹಿ ರಹೂಂಗಾ ಅಂತ ಸ್ವಾಭಿಮಾನದಿಂದ ಹುತಾತ್ಮರಾದಂತ ಚಂದ್ರಶೇಖರ್ ಆಜಾದ್. अब हमारे दिल में है, देखना है जोर कितना बाज़ू-ए कातिल में ಅಂತ ಹಾಡ್ತಾ ಹಾಡ್ತಾ ಉರುಳನ್ನ ಚುಂಬಿಸಿ ಕೊರಳಿಗೆ ಹಾಕೊಳ್ಳಿಕ್ಕೆ ಸಿದ್ಧರಾದಂತ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಅನ್ನಂತವರು. ಸಾಯಲಿಕ್ಕೆ ಕಾತುರರಾಗಿ ನಮ್ಮ ರಕ್ತ ಕುದಿದಿದೆ, ನಮ್ಮನ್ನ ಸಾಯಿಸಲಿಕ್ಕೆ ನಿಂತಿರುವಂತವರ ಭುಜಗಳಲ್ಲಿ ಎಷ್ಟು ತಾಕತ್ತಿದೆ ಅಂತ ಪರಿಶೀಲಿಸಬೇಕನ್ನಿಸ್ತಿದೆ ಅಂತ ಹಾಡ್ತಾ ಹಾಡ್ತಾ ಹೋದಂತವರು. मैं रहूं या ना रहूं, पर ये वादा है मेरा तुझसे, मेरे बाद तुझ पर मरने वालों का सैलाब आएगा ಅಂತ ಹೇಳಿ ಹೋದಂತವರು. ನಾನು ಬದುಕಿರ್ತೀನೋ ಇಲ್ವೋ, ಆದ್ರೆ ಒಂದಂತೂ ನಿಜ, ನಾನು ಸತ್ತ ನಂತರ ತಾಯಿ ಭಾರತಿ ನಿನಗೋಸ್ಕರ ಸಾಯುವಂತವರ ಲಕ್ಷ ಲಕ್ಷ ಜನರ ಸಂಖ್ಯೆಯನ್ನು ಬೆಳೆಸಿ ಸಾಯ್ತೀನಿ ನಾನು ಅಂತ ಹೋದಂತ, ತನ್ನ ಸಾವಿಗೆ ತಾನೇ ನೀಲನಕ್ಷೆಯನ್ನು ಬರೆದು 30 ವರ್ಷ ಹರಿಯದ ಯುವಕ ಭಗತ್ ಸಿಂಗ್, ರಾಜ್ಗುರು ಹೆಮ್ಮೆಯಿಂದ ಹುತಾತ್ಮರಾದ್ರಲ್ಲ. ಆ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರ ಪ್ರೇರಣೆ ಪಡಿಬೇಕು ನಾವು. ಅವರೆಲ್ಲರ ಹುತಾತ್ಮತೆ ವ್ಯರ್ಥ ಆಗುವಂತಿಲ್ಲ ನನ್ನ ನೆಚ್ಚಿನ ಬಂಧುಗಳೇ.
ಯಾವ ದೇಶಕ್ಕಾಗಿ ಬಲಿದಾನ ಮಾಡಿದ್ರು ಆ ದೇಶದ ಪರಂಪರೆ ಉಳಿಸಿ ಬೆಳಗಿಸುವಂತ ಕಾರ್ಯವನ್ನು ನಮ್ಮ ಹೆಗಲ ಮೇಲೆ ಜವಾಬ್ದಾರಿಯಾಗಿ ಇಟ್ಟು ಹೋಗಿದ್ದಾರೆ ಅವರೆಲ್ಲ. ಭಗತ್ ಸಿಂಗರ ತಾಯಿ ವಿದ್ಯಾವತಿ ಅವರನ್ನು ಸ್ವತಂತ್ರ ಬಂದ ನಂತರ ನಮ್ಮ ಕರ್ನಾಟಕಕ್ಕೆ ಕರೆಸಿದ್ವಿ ಸನ್ಮಾನ ಮಾಡಲಿಕ್ಕೆ. ಅಂತ ಮಹಾನ್ ಮಗನನ್ನ ದೇಶಕ್ಕೆ ಕೊಟ್ಟಲ್ಲಮ್ಮ ತಾಯಿ, ನಿನಗೆ ಸನ್ಮಾನ ಮಾಡ್ತೀವಂತ. ತಾಯಿ ವಿದ್ಯಾವತಿ ಕರ್ನಾಟಕಕ್ಕೆ ಬಂದಾಗ ನಮ್ಮ ಬೆಂಗಳೂರಿನಲ್ಲಿ ಅವ್ರಿಗೆ ಸನ್ಮಾನ ಇತ್ತು. ಇವತ್ತಿಗೂ ಆ ದಿನದ ಪತ್ರಿಕಾ ವರದಿಗಳ ಕಟೌಟ್ಸ್ಗಳು ನಮಗೆ ಸಿಗ್ತವೆ ಗ್ರಂಥಾಲಯಗಳಲ್ಲಿ. ಅದರಲ್ಲಿ ಒಂದು ಮಾತನ್ನ ಹೇಳಿದ್ರೆ ತಾಯಿ ವಿದ್ಯಾವತಿ ಹೇಳ್ತಾರೆ, ನಮ್ಮ ಕರ್ನಾಟಕದ ನೆಲದಲ್ಲಿ ನಿಂತು, ಭಾರತಕ್ಕೆ ಸ್ವತಂತ್ರ ಬಂದಿದೆ ಅಂದ್ರೆ ಅದು ಸುಲಭ ಮಾತಲ್ಲ. ನನ್ನಂತ 6.5 ಲಕ್ಷ ಜನ ತಾಯಂದ್ರು ತಮ್ಮ ಮಕ್ಕಳನ್ನ ದೇಶಕ್ಕೋಸ್ಕರ ಅರ್ಪಿಸಿ ಬಂಜಾರಾದ ನಂತರ ಈ ದೇಶಕ್ಕೆ ಸ್ವತಂತ್ರ ಬಂದಿದ್ಯಪ್ಪ, ಅದನ್ನು ಉಪಯೋಗಿಸ್ಕೊಳ್ಳಿ, ಜವಾಬ್ದಾರಿಯಿಂದ ನಡೆಸಿಕೊಂಡು ದೇಶ ಕಾಯುವಂತ ಕೆಲಸ ಮಾಡಿ ಅಂತ ಭಗತ್ ಸಿಂಗರ ತಾಯಿ ವಿದ್ಯಾವತಿ ಹೇಳಿದಂತ ಮಾತು. ಈ ತಾಯಿ ಭಾರತಿಗೋಸ್ಕರ ಅರ್ಪಣೆ ಆದಂತವರೆಲ್ಲ ಮದನ್ ಲಾಲ್ ಧಿಂಗ್ರಾ ಅಂತ ಯುವಕರು ಕೋರ್ಟಿನಲ್ಲಿ ನಿಂತು ಕೋರ್ಟ್ನಲ್ಲಿ ಗಲ್ಲು ಶಿಕ್ಷೆ ವಿಧಿಸ್ತೀವಿ ಅಂತ ಹೇಳಿದ ಕೂಡಲೇ ಕೋರ್ಟ್ನ ಕಟ್ಟಕಡೆಯಲ್ಲಿ ನಿಂತಿದ್ದಂತ ಮದನ್ ಲಾಲ್ ಧಿಂಗ್ರಾ ಕಣ್ಣೀರಿಡ್ತಾ ಹೇಳ್ತಾರೆ, ತಾಯಿ ಭಾರತಿ, ನಿನ್ನಂತ ದೊಡ್ಡ ತಾಯಿಗೆ ನನ್ನಂತ ದೊಡ್ಡ ಮಗ ಪ್ರಾಣವನ್ನಿಂದ ಇನ್ನೇನಮ್ಮ ಕೊಡ್ಲಿಕ್ಕೆ ಸಾಧ್ಯ, ಪ್ರಾಣ ಕೊಡ್ತಿದ್ದೀನಿ ಸ್ವೀಕರಿಸು, ಆದ್ರೆ ಮತ್ತೊಮ್ಮೆ ಹುಟ್ಟುತ್ತೀನಿ, ನಿನ್ನದೇ ಮಡಿಲಲ್ಲಿ ಹುಟ್ಟುತ್ತೀನಿ, ಇದೇ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡ್ತೀನಿ, ನಿನಗೆ ಸ್ವತಂತ್ರ ಬರುವವರೆಗೂ ನನಗೆ ಮೋಕ್ಷ ಬೇಡ ಅಂತ ಮೋಕ್ಷಕ್ಕೆ ಧಿಕ್ಕಾರವನ್ನು ಇತ್ತು ಇದೇ ದೇಶದಲ್ಲಿ ಮತ್ತೆ ಮತ್ತೆ ಹುಟ್ಟಿ ನಿನಗೋಸ್ಕರ ಹೋರಾಟ ಮಾಡ್ತೀನಿ ಅಂತ ಹೇಳಿದಂತ ಮದನ್ ಲಾಲ್ ಧಿಂಗ್ರಾ. ಏನಿಷ್ಟು ಪ್ರೇರಣೆ! ಆ ಬಾಂಧವ್ಯ, ತಾಯಿಯೊಂದಿಗೆ ಬಾಂಧವ್ಯ, ಆಕೆ ತಾಯಿ, ನಾನು ಮಗು. ಈ ರಾಷ್ಟ್ರ ಪ್ರೇಮದ ಮಾತೃ ಲಹರಿಯನ್ನ ವೇದಗಳಲ್ಲಿ ಸಾರಿ ಹೋದಂತವರು ನಮ್ಮ ಪೂರ್ವಿಕರು. ವೇದಗಳಲ್ಲಿ ಬರುವಂತ ಭೂಮಿ ಸೂಕ್ತ, ಮಾತಾ ಭೂಮಿ ಪುತ್ರಾಹಂ ಪೃಥಿವ್ಯಾಹಂ. ಈಕೆ ತಾಯಿ, ಈ ತಾಯಿಯ ಮಕ್ಕಳು ನಾವೆಲ್ಲರೂ. ನಾವೆಲ್ಲರೂ ಆ ತಾಯಿಗೋಸ್ಕರನೇ ದುಡಿಲಿಕ್ಕೆ ಹುಟ್ಟಿದವರು. ಆ ತಾಯಿಗೋಸ್ಕರ ಅರ್ಪಣೆ ಆಗೋಣ. ಯಾವ ರೀತಿ ಅರ್ಪಣೆ ಆಗ್ತೀರಾ, ಯಾವ ರೀತಿ ತಾಯಿಗೋಸ್ಕರ ಕೆಲಸ ಮಾಡ್ತೀರಾ? ಸಂಘಟಿತರಾಗಿ ಬನ್ನಿ. ಮೊದಲನೇ ಕೆಲಸ ಅದೇ ಮಾಡಿದ್ದು ನಮ್ಮ ಹಿರಿಯರು, ಸಂಘಟಿಸಿದ್ರು. ನಾವು ಈಗ ಮಾಡಬೇಕಾಗಿರೋ ಕೆಲಸ ಅದೇ ಸಂಘಟನೆ. ನಮ್ಮ ನಮ್ಮ ಎಲ್ಲ ಒಡಕು ತೊಡಕುಗಳನ್ನ ಮೀರಿ ಸಂಘಟನೆ. ನಮ್ಮ ದೌರ್ಭಾಗ್ಯ, ನಮ್ಮ ದೇಶದಲ್ಲಿ ಒಂದು ಶಕ್ತಿ ನಿರಂತರ ಕೆಲಸ ಮಾಡ್ತಿದೆ. ಈ ಬುದ್ಧಿಯೇ ಜೀವನ ಅಂತ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು. ಇವ್ರ ಕೆಲಸ ಏನು ಅಂದ್ರೆ ದೇಶವನ್ನ ಒಂದಲ್ಲ ಒಂದು ರೀತಿಯಲ್ಲಿ ಹೊಡಿಬೇಕು. ನೀವು ದೇಶ ಅನ್ನಿ, ನೀವು ಪಂಥ ಅನ್ನಿ, ಅವ್ರ ಗಡಿ ಅಂತಾರೆ. ನೀವು ಗಡಿ ಅನ್ನಿ, ಅವ್ರ ಭಾಷೆ ಅಂತಾರೆ. ಒಂದಲ್ಲ ಒಂದು ರೀತಿಯಲ್ಲಿ ದೇಶವನ್ನ ಒಡೆಯುವಂತ ಕೆಲಸವನ್ನೇ ಮಾಡಲಿಕ್ಕೆ ಸಿದ್ಧವಾಗಿರುವಂತ ಒಂದಿಷ್ಟು ಜನರಿದ್ದಾರೆ. ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ನಮ್ಮ ಸ್ವತ್ವ ಉಳಿಸಿಕೊಳ್ಳಬೇಕು. ಆದರೆ ಇನ್ಯಾರನ್ನೂ ವಿರೋಧಿಸುವ ಅವಶ್ಯಕತೆ ಇಲ್ಲ. ನಮ್ಮ ಭಾಷೆ ನಮ್ಮ ಭದ್ರ ಬುನಾದಿ, ಇದರ ಅಸ್ತಿತ್ವದ ಉಳಿವು ನಮ್ಮೆಲ್ಲರ ಜವಾಬ್ದಾರಿ. ಆದರೆ ಈ ವಿಚಾರದಲ್ಲಿ ಇಡೀ ದೇಶವನ್ನು ವಿರೋಧಿ ಕಟ್ಕೊಂಡು ಎಲ್ಲರನ್ನೂ ವಿರೋಧಿಸಿ ಹೊಡೆಯುವಂತ ಅವಶ್ಯಕತೆ ಏನು ಸ್ವಾಮಿ? ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಭಾಷೆ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ವಿಶೇಷವಾಗಿ ನಮ್ಮ ಕನ್ನಡ ಭಾಷೆ ಉಳಿದಿರೋದು ಈ ಬುದ್ಧಿಜೀವಿಗಳ.
ಬುದ್ಧಿವಂತಿಕೆಯಲ್ಲ. ನಮ್ಮ ಕನ್ನಡ ಭಾಷೆ ಉಳಿದಿರೋದು ಯಾವ ಪರಂಪರೆಯಲ್ಲಿ? ನಮ್ಮ ಸನಾತನ ಪರಂಪರೆಯಲ್ಲಿ ದಾಸಾನು ದಾಸನಾಗಪ್ಪ ಅಂತ ಆದರ್ಶ ಕೊಟ್ಟೋದಿಲ್ಲ. ಆ ದಾಸರ ಸಾಹಿತ್ಯದಲ್ಲಿ ಉಳ್ಕೊಂಡು ಬಂದಿರೋದು ಕನ್ನಡದ ಪರಂಪರೆ. ವಚನಕಾರರು ಹಾಡಿದ ಹೋದಂತ ವಚನ ಸಾಹಿತ್ಯದಲ್ಲಿ ಉಳ್ಕೊಂಡು ಬಂದಿರೋದು ಕನ್ನಡದ ಪರಂಪರೆ. ಆ ಕನ್ನಡದ ಪರಂಪರೆ ಅಸ್ಮಿತೆಯನ್ನು ಉಳಿಸುವಂತ ಕೆಲಸ ನಾವು ಮಾಡಬೇಕಾಗಿರೋದು. ಎಂಥ ಸುಂದರ ಕನ್ನಡ ಮಾಡ್ತಾ ಇರ್ತಿದ್ರು ನಮ್ಮ ಹಿರಿಯರು. ದಾಸಾನುದಾಸರು ಹಾಡ್ತಿದ್ರು ಕನ್ನಡವನ್ನ. ಪ್ರಸನ್ನ ವೆಂಕಟದಾಸರು ಸುಲಲಿತವಾಗಿ ಕನ್ನಡ ಹಾಡ್ತಾರೆ. ಬೊಮ್ಮನ ಬೊಮ್ಮಗ ಬೊಮ್ಮ ಮೃಳಮ್ಮರಿ ಬೊಮ್ಮಸು ಚಿಮ್ಮ ಸುರಮ್ಮ ಪರಮ್ಮ ಅಮ್ಮರ ಸಮೂಹ ನಿಮ್ಮನು ಗಮ್ಮರು ನಮ್ಮ ನಮ್ಮ ಪರಮ್ಮ ಪರಮ್ಮ ಮಹಿಮ್ಮ ಅಂಬರ ಅಂಗಳಂತ ಅಂಗನಂತಗಳ ಮಂಗಳ ಪಾಂಗ ವಿಶ್ವಂಗಳ ಮಂಗಳ ಸಿಂಗರ ದಂಗುಟ ಸಂಕದ ಗಜಗ ಖಂಗಳ ಘಂಗಳ ಹಿಂಗಿ ಪಳಾಂಗ ಪನ್ನಗ ಪನ್ನ ಶಯನ್ನ ಮಹೋನ್ನತ ಪನ್ನಗ ವರವ ಹನ್ನನ ತುನ್ನ ಭವನ್ನ ಸುಖೋನ್ನತ ರನ್ನಗ ರನ್ನ ಜಿದೆ ನಿನ್ನೆದುರಿನ್ಯಾರೆನ್ನೊಡೆಯನ್ನೇ ಎಂಥ ಶ್ರೀಮಂತನಂತಾನೋ ಶ್ರೀಕಾಂತೇಕಾಂತ ಎಂಥ ಶ್ರೀಮಂತನಂತ ಹಾಡಿ ಹೋದ್ರಲ್ಲ. ಇದೆಲ್ಲ ಕನ್ನಡದ ಸತ್ವ. ಇದು ಉಳಿದಿರೋದು ನಮ್ಮ ಸನಾತನ ಪರಂಪರೆಯಲ್ಲಿ ಹೊರತಾಗಿ ದೇಶ ಒಡೆಯುವಂತ ಬುದ್ಧಿಜೀವಿಗಳ ಬುದ್ಧಿವಂತಿಕೆಯನ್ನಲ್ಲ. ಇದನ್ನು ಅರ್ಥ ಮಾಡಿಕೊಂಡು ಧರ್ಮವನ್ನು ಉಳಿಸಿ, ಪರಂಪರೆ ಉಳಿಸಿ, ಭಾಷೆಯನ್ನು ಉಳಿಸಿ, ರಾಷ್ಟ್ರವನ್ನು ಬೆಳೆಸುವಂತ ಕೆಲಸವನ್ನ ಮಾಡಿ. ಕಯ್ಯಾರ ಕಿಞ್ಞಣ್ಣರೈಯವರು ಯಾವುದೋ ಕಾಲದಲ್ಲಿ ಹೇಳಿದ್ರು, ಶ್ರಮಿಸಮ್ಮ ಸೋದರರು ಬಡಿದಾಡುವೆವು, ಹೊಸ ಜಗದ ನಿರ್ಮಾಣದ ಈ ಸಂಧಿ ಕಾಲದಲ್ಲಿ ನಿನ್ನ ಘನತೆಗೆ ಕೊರತೆ ಆಗಬಿಡೆವು. ನಮ್ಮ ಪ್ರೇರಣೆ ಅದು. ಶ್ರಮಿಸಮ್ಮ ಸೋದರರು ಬಡಿದಾಡುವೆವು. ಎಷ್ಟು ಸುಂದರವಾಗಿ ಹೇಳಿದ್ರು ಕಯ್ಯಾರ ಕಿಞ್ಞಣ್ಣರೇ. ನಾವೆಲ್ಲ ಸೋದರರು, ಆಗಾಗ ಬಡಿದಾಡ್ತೀವಿ ಸಾಮಾನ್ಯ, ಆದ್ರೆ ನಿನ್ನ ವಿಷಯ ಬಂದಾಗ ಸಂಘಟಿತರಾಗ್ತೀವಿ. ಆ ಸಂಘಟನೆಯ ಬಲ, ಇದರ ಮೂಲಕವೇ ರಾಷ್ಟ್ರ ಜಾಗೃತಿ. ಇದನ್ನೇ ನಮ್ಮ ಹಿರಿಯರು ಹೇಳಿಕೊಟ್ಟಿದ್ದು. ಆ ಸಂಘಟಿತವಾಗಬೇಕಂದ್ರೆ ನಮ್ಮ ನಮ್ಮ ಮಧ್ಯದಲ್ಲಿರುವಂತಹ ಒಡಕು ತೊಡಕುಗಳನ್ನ ಮೀರಿ ಬನ್ನಿ. ಆದ್ರೆ ದೌರ್ಭಾಗ್ಯ ಹೇಳ್ಕೊಳ್ಳಿಕ್ಕಿದ್ದೀವಿ ನಾವು. ಜಗತ್ತಿನಲ್ಲಿ 100 ಕೋಟಿ ಜನ ಹಿಂದೂಗಳ ಜನಸಂಖ್ಯೆ, ಆದ್ರೆ ಒಬ್ಬ ಹಿಂದುವಿನ ಮುಂದೆ ನಿಂತಿವತ್ತು ನೀನ್ ಯಾರಪ್ಪ, ನೀನ್ ಯಾವ ಸಮಾಜಕ್ಕೆ ಸೇರಿದವನು ಅಂದ್ರೆ ಹಿಂದುವಿನ ಬಾಯಿನಲ್ಲಿ ಧರ್ಮದ ಹೆಸರು ಬರೋಕ್ಕೂ ಮುಂಚೆ ಜಾತಿ ಹೆಸರು ಬಂದಿರುತ್ತೆ. ಒಬ್ಬ ಹಿಂದೂ ಹಿಂದೂ ಆಗೋಕ್ ಮುಂಚೆ ಒಬ್ಬ ಹಿಂದೂ ಬ್ರಾಹ್ಮಣ ಆಗ್ತಾರೆ, ಒಬ್ಬ ಹಿಂದೂ ಲಿಂಗಾಯತರಾಗ್ತಾರೆ, ಒಬ್ಬ ಹಿಂದೂ ಕುರುಬರಾಗ್ತಾರೆ, ಒಬ್ಬ ಹಿಂದೂ ಗೌಡರಾಗ್ತಾರೆ, ಒಬ್ಬ ಹಿಂದೂ ನಾಯಕ್ ಆಗ್ತಾರೆ, ಒಬ್ಬ ಹಿಂದೂ ಬಲ್ಜಿಗರಾಗ್ತಾರೆ, ಒಬ್ಬ ಹಿಂದೂ SC ಆಗ್ತಾರೆ, ಒಬ್ಬ ಹಿಂದೂ ST ಆಗ್ತಾರೆ, ಒಬ್ಬ ಹಿಂದೂ ಶೆಟ್ಟಿ ಆಗ್ತಾರೆ, ಒಬ್ಬ ಹಿಂದೂ ಪೂಜಾರ ಆಗ್ತಾರೆ, ಒಬ್ಬ ಹಿಂದೂ ಮರಾಠ ಆಗ್ತಾರೆ. ಹಿಂದೂ ಹಿಂದೂ ಆಗೋದು ಯಾವಾಗ? ನಾವು ಹಿಂದೂಗಳು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ನಮ್ಮ ಜಾತಿ ಯಾವುದೇ ಇರಲಿ, ಆ ಜಾತಿಗಳ ಮೇಲೆ ನಮ್ಗಿರುವಂತ ಜಾತಿ ಪ್ರೇಮ ಎಷ್ಟೇ ವಿಶಾಲವಾಗಿರ್ಲಿ, ನಮ್ಮ ಜಾತಿ ನಮ್ಮ ಮನೆಯ ದೇವರ ಕೋಣೆ ಒಳಗೆ ಸೀಮಿತವಾಗಿರಬೇಕು. ನಮ್ಮ ನಮ್ಮ ರಾಜಕೀಯ ಆಸಕ್ತಿ ಯಾವುದೇ ಇರಲಿ, ನೀವು ಯಾವ ರಾಜಕೀಯ ಪಕ್ಷಕ್ಕೆ ಬೇಕಾದ್ರೂ ಕೆಲಸ ಮಾಡ್ಕೊಳ್ಳಿ, ನಿಮ್ಮನ್ನ ನೀವು ಯಾವ ರಾಜಕೀಯ ಪಕ್ಷದ ಕಾರ್ಯಕರ್ತ ಅಂತ ಬೇಕಾದ್ರೂ ಹೇಳ್ಕೊಂಡು ತಿರುಗಾಡಿ, ಆದ್ರೆ ನಮ್ಮ ರಾಜಕೀಯ ಆಸಕ್ತಿ ನಮ್ಮ ಮನೆಯ ಬಾಗಿಲಿನ ಒಳಗೆ ಸೀಮಿತವಾಗಿರಬೇಕು. ಪ್ರತಿಯೊಬ್ಬ ಹಿಂದೂ ತನ್ನ ಮನೆಯ ದೇವರ ಕೋಣೆ ದಾಟಿ ಮನೆ ಹೊಸ್ಲು ಬಿಟ್ಟು ಹೊರಗೆ ಬರುವಂತ ಸಂದರ್ಭಕ್ಕೆ ಜಾತಿ, ಉಪಜಾತಿ, ಮತ, ಪಂಥ, ಪಂಗಡ, ಕುಲ, ಗೋತ್ರ, ರಾಜಕೀಯ ಆಸಕ್ತಿ, ತತ್ವ, ಸಿದ್ಧಾಂತ ಎಲ್ಲವನ್ನು ಮರೆತು ಹೆಗಲ ಮೇಲೊಂದು ಕೇಸರಿ ಶಾಲು, ಹಣೆ ಮೇಲೆ ಕೇಸರಿ ತಿಲಕ ಇಟ್ಕೊಂಡು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋ ಭಾವನೆ ಮನೆ ಬಿಟ್ಟಾಗ ಮಾತ್ರ ನಮ್ಮ ರಾಷ್ಟ್ರ ರಕ್ಷಣೆ. ಆ ರಾಷ್ಟ್ರ ರಕ್ಷಣೆ ಹಾದಿಯಲ್ಲಿ ಮುಂದಾಗೋಣ. ಈ ರಾಷ್ಟ್ರ ಜಾಗೃತಿ ಮನೆ ಮನೆಗಳಲ್ಲೂ ತರೋಣ. ಮನೆ ಒಂದೊಂದು ಮಗುವಿನಲ್ಲೂ ಯಾವ ಮಟ್ಟಕ್ಕೆ ರಾಷ್ಟ್ರ ಜಾಗೃತಿ ಆಗಿರಬೇಕು. ಪರಶುರಾಮರು ಕೊಟ್ಟಂತ ಆದರ್ಶ, ಅಗ್ರಸ್ಥೋ ಚತುರೋ ವೇದ ಪೃಷ್ಠತಂ ಶಿಶರಂ ಧನು ಇದಂ ಬ್ರಾಹ್ಮಂ ಇದಂ ಕ್ಷಾತ್ರಂ ಶಾಪಾದಪಿ ಶರಾದಪಿ. ಮಸ್ತಕದಲ್ಲಿ ಚತುರ್ವೇದಗಳ ಜ್ಞಾನಗಳು ತುಂಬಿದ್ದಾವೆ. ಬನ್ನಿ, ವೈಚಾರಿಕವಾಗಿ ಯುದ್ಧ ಮಾಡ್ಲಿಕ್ಕೆ ಬರ್ತೀರಾ? ವೈಚಾರಿಕವಾಗಿ ಯುದ್ಧ ಮಾಡ್ಲಿಕ್ಕೆ ಬ್ರಹ್ಮ ತೇಜಸ್ಸಿನೊಂದಿಗೆ ಸಿದ್ಧರಾಗಿದ್ದೀವಿ. ನೇರವಾಗಿ ಯುದ್ಧ ಮಾಡ್ತೀರಾ? ಕ್ಷಾತ್ರತೇಜಸ್ಸಿನೊಂದಿಗೆ ನಿಮ್ಮ ಜೊತೆ ಯುದ್ಧ ಮಾಡ್ಲಿಕ್ಕೆ ಸಿದ್ಧರಾಗಿದ್ದೀವಿ. ಶಾಪಾದಪಿ ಶರಾದಪಿ ಯಾವ ರೀತಿ ಒಂದು ರಾಷ್ಟ್ರ ರಕ್ಷಣೆಗೆ ನಾವು ಸಿದ್ಧ. ಆ ಪರಂಪರೆ ಮುಂದುವರಿಸಿ ಮಕ್ಕಳಲ್ಲಿ ಜಾಗೃತಿಯನ್ನು ತನ್ನಿ. ಅದು ಕ್ಷಾತ್ರ ಪರಂಪರೆ ಆಗಿರ್ಬೋದು, ಅದು ಜ್ಞಾನ ಪರಂಪರೆ ಆಗಿರ್ಬೋದು. ಜಾಗೃತಿ ಯಾವ ಮಟ್ಟಕ್ಕೆ ಬಂದಿದೆ ಈಗಾಗಲೇ ನೋಡ್ತಿದ್ದೀವಿ ನಾವು. ಇಷ್ಟು ವರ್ಷ ಭಾರತದಲ್ಲಿ ಏನಾದರೂ ಭಾರತ ಸುಮ್ಮನೆ ಇರ್ತಿತ್ತು, ಈಗ ಭಾರತ ಸುಮ್ಮನೆ ಇಲ್ಲ. ನಮ್ಮ ಹೆಣ್ಣು ಮಕ್ಕಳ ಸಿಂಧೂರಕ್ಕೆ ಕಳಂಕ ಬಂದಂತ ಸಂದರ್ಭದಲ್ಲಿ ಭಾರತ ಸಿದ್ಧವಾಗುತ್ತೆ. ಮೊನ್ನೆ ಮೊನ್ನೆ ಹೇಳ್ತಿದ್ರು ಯಾರೋ ಒಬ್ರು, ಪೆಹಲ್ಗಾಮ್ನಲ್ಲಿ ನಡೆದಂತ ಘಟನೆಯ ಸಂದರ್ಭದಲ್ಲಿ ಭಯೋತ್ಪಾದಕ ಹಿಂದುವನ್ನ ಕೊಂದಾಗ ಪಕ್ಕದಲ್ಲಿದ್ದಂತ ಪತ್ನಿ ಭಯೋತ್ಪಾದಕನಲ್ಲಿ ಹೇಳ್ತಾರೆ, ಮುಜೆ ಭಿ ಮಾರದು ಅಂತ, ನನ್ನನ್ನು ಸಾಯಿಸ್ಬಿಡು, ಏನು ಕೊಡಿಸಿದ್ಯಾ? ಆಗ ಭಯೋತ್ಪಾದಕ ಹೇಳ್ದ, ಜಾಕೆ ಮೋದಿ ಕೋ ಬೋಲೋ, ಹೋಗಿ ಮೋದಿಗೆ ಹೇಳಿ ಅಂತ. ಹಿರಿಯರು ಹೇಳ್ತಿದ್ರು, ಮೋದಿಗೆ ಹೇಳು ಅಂದಿದ್ದಕ್ಕೆ ಸಿಂಧೂರ ಆಯ್ತು, ಯೋಗಿಗೆ ಹೇಳು ಅಂದಿದ್ರೆ ತಂದೂರಿ ಆಗ್ತಿತ್ತು ಅಂತ. ಆಗಿದೆ ಇವತ್ತು ನಮ್ಮ ರಕ್ಷಣೆಗೆ. ಯುದ್ಧದ ಸಂದರ್ಭಕ್ಕೆ ಬಂದಾಗ ಪಾಕಿಸ್ತಾನ ಸಿದ್ಧವಾಯಿತು. ಯಾವುದರ ಜೊತೆಗೆ? ಚೀನಾದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ತೆಗೆದುಕೊಂಡು ಸಿದ್ಧ ಆಯಿತು. ಚೀನಾದಿಂದ ಏರ್ ಡಿಫೆನ್ಸ್ ಸಿಸ್ಟಮ್ ತಂದಿದ್ದೀವಿ ನಾವು. ಅಮೆರಿಕಾದಿಂದ ಫೈಟರ್ ಜೆಟ್ಗಳನ್ನ ತಗೊಂಡು ಬಂದ್ವು. ಟರ್ಕಿಯಿಂದ ಡ್ರೋನ್ಸ್ಗಳನ್ನ ಇಂಪೋರ್ಟ್ ಮಾಡಿಸ್ಕೊಂಡು, ಸ್ವೀಡಿಷ್ನ ಏರ್ ರಾಡಾರ್ ಸಿಸ್ಟಮ್ ಅನ್ನು ತಂದಿಟ್ಕೊಂಡಿದ್ವು. ಏನು ಮಾಡೋದು? ಚೈನಾ ಬೈ ಪ್ರಾಡಕ್ಟ್ಸ್ ಎಕ್ಸ್ಪೈರ್ ಡೇಟ್ಗಿಂತ ಮುಂಚೆ ಎಕ್ಸ್ಪೈರ್ ಆಗಿ ಹೋಗ್ತಾವೆಲ್ಲ. ಭಾರತ ನಿಂತು ಯುದ್ಧಕ್ಕೆ ಪ್ರಥಮ ಹೊಡೆತಕ್ಕೆ ಚೀನಾದ ಏರ್ ಡಿಫೆನ್ಸ್ ಸಿಸ್ಟಮ್ ಕುಸಿತ, ಸ್ವೀಡನ್ನಿಂದ ತಂದಂತ ಏರ್ ರಾಡಾರ್ ಸಿಸ್ಟಮ್ ಭಗ್ನ, ಟರ್ಕಿಯಿಂದ ತಂದಂತ ಸೂಸೈಡ್ ಡ್ರೋನ್ಸ್ಗಳು ನಾಶ, ಅಮೆರಿಕಾದಿಂದ ತಂದಂತ J-17 ಜೆಟ್ಸ್ಗಳು ನಾಶ, J-17 thunder ಜೆಟ್ಗಳನ್ನು ಒಡೆದು ಉರುಳಿಸಿತು ಭಾರತ. ಆದರೆ ಭಾರತ ತನ್ನ ಜೊತೆ ಇದ್ದಂತ ಅಷ್ಟು ಶಸ್ತ್ರಗಳನ್ನ ಸಿದ್ಧವಾಗಿ ಇಟ್ಕೊಂಡಿತ್ತು. ರಷ್ಯಾದಿಂದ S-400 defence system ಅನ್ನು ಭಾರತ ತಂದಿತ್ತು. ಇದು ಹೆಮ್ಮೆ ಪಡೆಯುವ ವಿಷಯ ಅಲ್ಲ. ಹೆಮ್ಮೆ ಪಡುವಂತ ವಿಷಯ ಮುಂದೆ ಮುಂದೆ ಯಾವುದು ಗೊತ್ತೇ? ಭಾರತ ಯುದ್ಧದ ಸಂದರ್ಭದಲ್ಲಿ ತನ್ನ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಆಕಾಶ್ ತೀರ್ ಎಂಬ air defence system 100% make in India, manufacturing ಹಿಡಿದು ಲೇಬರ್ ಮೆಟೀರಿಯಲ್ ವರೆಗೂ 100% ಭಾರತದ ಇಂಡಿಜಿನಿಯಸ್ ಪ್ರಾಡಕ್ಟ್ಗಳನ್ನು ಬಳಸಿ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಕೆಲಸ ಮಾಡ್ತು. ಯುದ್ಧದ ಸಂದರ್ಭದಲ್ಲಿ ರಫೇಲ್ ಫೈಟರ್ ಜೆಟ್ಗಳು ಸಿದ್ಧವಾಗಿದ್ವು ವಿತ್ ಸ್ಕ್ಯಾಲ್ಪ್ ಲೋಡೆಡ್. ಸುಖೋಯ್ 30 MKI fighter ಜೆಟ್ಗಳು ಸಿದ್ಧವಾಗಿದ್ವು ವಿತ್ ಬ್ರಹ್ಮೋಸ್ ಲೋಡೆಡ್. ನಮ್ಮ ಸೂಸೈಡ್ ಡ್ರೋನ್ಸ್ಗಳು ಸಿದ್ಧವಾಗಿದ್ವು, ಕಾಮಿಕಾಜೆ ಸೂಸೈಡ್ ಡ್ರೋನ್ಸ್ಗಳು ಮೇಡ್ ಇನ್ ಜಪಾನ್. ನಮ್ಮ ಅರಬ್ ಡ್ರೋನ್ಸ್ಗಳು ಮೇಡ್ ಇನ್ ಇಸ್ರೇಲ್. ನಾಗಾಸ್ತ್ರ 1 ಡ್ರೋನ್ಸ್ಗಳು ಸಿದ್ಧವಾಗಿದ್ವು. ಮತ್ತು ನಮ್ಮ ಮೇಡ್ ಇನ್ ಇಂಡಿಯಾವಾದಂಥ sky striker air defence system, ಅದರಲ್ಲೂ ಮೇಡ್ ಇನ್ ಕರ್ನಾಟಕ, ಅದು ಕರ್ನಾಟಕದಲ್ಲಿ ಸಿದ್ಧವಾದಂಥ Sky Striker air defence system air ಡ್ರೋನ್ಸ್ಗಳು. ಇದೆಲ್ಲದರ ಜೊತೆಗೆ ಭಾರತ ಯುದ್ಧಕ್ಕೆ ಸಿದ್ಧವಾಗಿತ್ತು. ಅದರ ಜೊತೆ ಜೊತೆಗೆ ಆರ್ಮಿ, ನೇವಿ, ಏರ್ಫೋರ್ಸ್ ಮೂರರ ಕೋಆರ್ಡಿನೇಷನ್ ಒಂದಿಗೆ INS ವಿಕ್ರಾಂತನ ಜೊತೆಗೆ 36ಕ್ಕೂ ಹೆಚ್ಚು ಯುದ್ಧ ಹಡಗುಗಳು ಬ್ರಹ್ಮೋಸ್ ಮಿಸೈಲ್ಗಳೊಂದಿಗೆ ನಾರ್ತನ್ ಅರೇಬಿಯಾ ಸಿಯನ್ನ ಪ್ಯಾಟ್ರೋಲಿಂಗ್ ಮಾಡ್ತಿತ್ತು. ಇಷ್ಟು ಸಾಲಿಲ್ಲ ಅನ್ನೋದಕ್ಕೆ ಇಸ್ರೋದೊಂದಿಗೆ ರಿಯಲ್ ಲೈಫ್ ಸ್ಯಾಟಲೈಟ್ ಇಂಟೆಲಿಜೆನ್ಸ್ ಅನ್ನು ತರಿಸಿಕೊಂಡು 25 ನಿಮಿಷ 9 ಟೆರರ್ ಕ್ಯಾಂಪ್ಗಳ ಮೇಲೆ ದಾಳಿ, 70ಕ್ಕೂ ಹೆಚ್ಚು ಭಯೋತ್ಪಾದಕರ ಸಂಹಾರವನ್ನ ಮಾಡಿ ಭಾರತ ಜಗತ್ತಿಗೆ ಕರೆ ಕೊಡ್ತು. ಭಾರತ ಮಲಗಿದ್ರೆ ಮಾತ್ರ ಕುಂಭಕರ್ಣ, ಎದ್ರೆ ವೀರಭದ್ರ ಅನ್ನೋದನ್ನ ಜಗತ್ತಿಗೆ ಸಾಬೀತುಪಡಿಸುವಂತ ಕೆಲಸವನ್ನು ಇವತ್ತು ಭಾರತ ಮಾಡಿತು. ನಾಡಿನಲ್ಲಿ ನಮ್ಮ ಅಪರಿಚಿತರ ಆರ್ಭಟ ಮುಗಿಲು ಮುಟ್ಟಿದೆ. ಕೇವಲ ಭಾರತದಲ್ಲ, ಒಂದು ಕಾಲ ಇತ್ತು, ಭಾರತದಲ್ಲಿ ಭಯೋತ್ಪಾದಕರ ದಾಳಿ ಅಂದ್ರೆ ನಾವು ಡೋಸರ್ಗಳನ್ನ ಇಟ್ಕೊಂಡು ವಿಶ್ವದಾದ್ಯಂತ ತಿರುಗಾಡ್ತಾ ಇದ್ವಿ, ವಿಶ್ವಸಂಸ್ಥೆ ಮುಂದೆ ಹೋಗಿ ನಿಂತ್ಕೊಂತಾ ಇದ್ವಿ, ನಮ್ಮ ಮೇಲೆ ದಾಳಿ ಆಗಿದೆ, ಪಾಕಿಸ್ತಾನದ ಬುದ್ಧಿ ಮಾತು ಹೇಳಿ ಈಗ ಮಾಡಬೇಡಿ ಅಂತ ಹೇಳ್ಕೊಂತಿತ್ತು ಭಾರತ. ನಾವು ಬೆಂಗಳೂರಿನಿಂದ ಕೋಲಾರಿಗೆ ಬರೋ ರೀತಿಯಲ್ಲಿ ಕರಾಚಿಯಿಂದ ಮುಂಬೈವರೆಗೂ ಬಂದಿದ್ರು ಭಯೋತ್ಪಾದಕರು. ನೂರಾರು ಜನ ಭಾರತೀಯರು ಸಹ ನರಮೇಧಗಳಾಯ್ತು, ಮಾರಣ ಹೋಮಗಳು ನಡೆದವು. ಭಾರತ ಏನು ಮಾಡ್ತಾಗ? ಏನೂ ಮಾಡಲಿಲ್ಲ, ಡಾಸರ್ಗಳನ್ನು ಇಟ್ಕೊಂಡು ಮತ್ತೆ ತಿರುಗಾಡ್ತು ವಿಶ್ವದಾದ್ಯಂತ. ಎಂಥ ಪರಿಸ್ಥಿತಿ ಭಾರತಕ್ಕೆ. ಆದ್ರೆ ಇವತ್ತು ಭಾರತ ಶತ್ರುಗಳ ಸಂಹಾರ ಮಾಡ್ಬೇಕಂದ್ರೆ ಕಾದು ಕೂತಿಲ್ಲ. ಕೇವಲ ಭಾರತದಲ್ಲ, ಜಗತ್ತಿನ ಯಾವ ಮೂಲೆಯಲ್ಲಿ ಬೇಕಾದ್ರೂ ಇರಲಿ, ಕೆನಡಾದಿಂದ ಹಿಡಿದು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದವರೆಗೂ ಹುಡುಕಿ ಹುಡುಕಿ ಘರ್ ಮೇ ಘುಸ್ ಕೆ ಮಾರೆಂಗೆ ಅನ್ನೋದನ್ನ ನಮ್ಮ ಸೈನಿಕರು ಸಾಬೀತುಪಡಿಸಿ ಹೋಗಿದ್ದಾರೆ. ನಮ್ಮ ಅಪರಿಚಿತರ ಆರ್ಭಟ ಹೆಚ್ಚಾಗಿದೆ. ಭಾರತ ಬೆಳೀತಿದೆ, ಬೆಳಗ್ತಿದೆ, ಭದ್ರತೆಯೊಂದಿಗೆ ಮುನ್ನಡೀತಿದೆ ಭಾರತ. ಇದೇ ಅಲ್ವಾ ನಮ್ಮ ಪೂರ್ವಿಕರ ಆದರ್ಶ? ರಾಷ್ಟ್ರ ರಕ್ಷಣೆ ಸಂದರ್ಭ ಬಂದಾಗ ಎಲ್ಲವನ್ನು ಮುಡಿಪಾಗಿಡ್ಲಿಕ್ಕೂ ಬೇಕಾದ್ರೂ ಸಿದ್ಧವಾಗಿರುವಂತ ಕೊರಳೆತ್ತಿ ಸಾಕು ನಮ್ಮ ಆದಿ ಸಾಹಿತ್ಯ ವೇದಗಳು, ವೇದಗಳ ವೃದ್ಧವಾಕ್ಕುಗಳು, ವೃದ್ಧಾಧ್ಯಾಯದ ವೀರವಾಕ್ಕುಗಳು. ಆರಾಧೆ ಗೋಗ್ನ ಋತುಪೌರುಷಜ್ಞ ಕ್ಷೇತ್ವೀರಾಯುಷು ನಮಸ್ಮೇತೆ ಅಸ್ತು. ಗೋಭಂಜಕರನ್ನ ನಾಶ ಮಾಡಿ ಗೋ ಪರಂಪರೆಯನ್ನು ಉಳಿಸಿಕೊಂಡು ಬಂದಿರುವಂತ ಈ ರಾಷ್ಟ್ರದ ಪರಂಪರೆಯನ್ನು ಉಳಿಸಪ್ಪ ಅಂತ ರುದ್ರನಿಗೆ ಆಹ್ವಾನವನ್ನು ನೀಡಿದಂತ ಪರಂಪರೆ ನಮ್ಮ ವೇದ ಪರಂಪರೆ, ನಮ್ಮ ಪೂರ್ವಿಕರ.
ಕೇಳಿಕೊಂಡ್ರು, ಸಿದ್ಧರಾಗಿರಿ ರಾಷ್ಟ್ರ ಜಾಗೃತಿಗೆ, ರಾಷ್ಟ್ರ ರಕ್ಷಣೆಗೆ. ಆ ಕೆಲಸ ನಮ್ಮಿಂದ ಆಗಬೇಕು. ಆ ಕೆಲಸವನ್ನು ಮುಂದುವರಿಸೋಣ. ಸಂಘಟಿತರಾಗಿ ಬಂದು ದೇಶದ ಕಾರ್ಯವನ್ನು ಮಾಡೋಣ. ಹಿರಿಯರು ಕರೆ ಕೊಟ್ಟಿದ್ದಾರಲ್ಲ, ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, ಹಿಂದೂ ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ, ಒಂದಾಗಿ ಬರೋಣ, ತಾಯಿ ಭಾರತೀಯ ಪಾದ ಪದ್ಮಗಳನ್ನು ಆರಾಧಿಸೋಣ, ನಮ್ಮೆಲ್ಲರ ಕನಸನ್ನು ಸಾಕಾರಗೊಳಿಸೋಣ. ನಮ್ಮೆಲ್ಲ ಕನಸು ಯಾವುದು? ಕೊನೆಗೆ ಒಂದೇ ಕನಸು, ಭಾರತೀಯರಾಗಿ ದಿನನಿತ್ಯ ಸಂಘ ಶಾಖೆಯಲ್ಲಿ ನಿಂತು ಧ್ವಜದ ಮುಂದೆ ಪ್ರಮಾಣ ಸ್ವೀಕರಿಸ್ತೀವಿ ನಾವು. ಯಾವುದು ಪ್ರಮಾಣ? ಸಂಘ ಪ್ರಾರ್ಥನೆಯಲ್ಲಿ ಕೊನೆಯ ಸಾಲುಗಳು, ಪರಂ ವೈಭವಂ ನೇತು ಮೇತತ್ ಸ್ವರಾಷ್ಟ್ರಂ ಸಮರ್ಥ ಭವತ್ವಾಶಿಷಾತೆ ವೃಷಭ. ತಾಯಿ ಭಾರತದ ಶಿಖರಕ್ಕೇರಿಸಿ ನಿಲ್ಲಿಸೋದೇ ನಮ್ಮೆಲ್ಲರ ಅಂತಿಮ ಕನಸು. ಆ ಅಂತಿಮ ಕನಸಿನ ಸಾಕಾರಕ್ಕಾಗಿಯೇ ನಾವು ಸಂಘಟಿತರಾಗಿ ಬರಬೇಕು. ಆ ಸಂಘಟನೆಯಲ್ಲಿ ಜಾಗೃತಗೊಳಿಸೋಣ. ಕೊನೆಗೊಂದು ಮಾತು ನನ್ನ ನೆಚ್ಚಿನ ಬಂಧುಗಳೇ, ಆ ಸಂಘಟನೆ ಮನೆ ಮನೆಯಲ್ಲಿ ಶುರುವಾಗಲಿ, ಮನೆಯ ಮಕ್ಕಳಲ್ಲಿ ಆ ಜಾಗೃತಿಯನ್ನು ಶುರು ಮಾಡೋಣ. ಹಿರಿಯರು ಹೇಳಿದ್ರು, ನಮ್ಮ ಜನಸಂಖ್ಯೆ ಕುಸಿತಾ ಇದೆ, ಇದನ್ನು ಉಳಿಸಬೇಕು. ನಾವು ಏನು ಮಾಡ್ತೀವೋ ಇಲ್ವೋ ಪರವಾಗಿಲ್ಲ, ಮನೆಯಲ್ಲಿರುವಂತ ಈಗಿನ ಮಕ್ಕಳನ್ನಾದ್ರೂ ಜಾಗೃತಗೊಳಿಸಿ. ನಮ್ಮ ಶಾಸ್ತ್ರಕಾರರ ಮಾತು, ವರಮೇಕಂ ಗುಣೀಪುತ್ರ ನಜಮೂರ್ಖ ಶತೈರಪಿ. ಧರ್ಮ ರಕ್ಷಣೆ ಆಗಬೇಕಂದ್ರೆ ಮನೇಲಿ 20-20 ಜನ ಮಕ್ಕಳಿದ್ರೆ ಸಾಲುವುದಿಲ್ಲ. ಒಂದು ಹಿಂದೂ ಮಗು ಮನೇಲಿದೆಯಲ್ಲ, ಆ ಒಂದು ಹಿಂದೂ ಮಗುವನ್ನ ನೈಜ ಹಿಂದುವಾಗಿ ತಯಾರು ಮಾಡಿ ಸಾಕು. ಒಂದು ಮಗುವಿಂದ ಇಡೀ ಧರ್ಮ ರಕ್ಷಣೆ ಆಗುತ್ತೆ, ಇಡೀ ರಾಷ್ಟ್ರ ರಕ್ಷಣೆ ಆಗುತ್ತೆ. ಒಂದೊಂದು ಮಗುವಿನಲ್ಲಿ ಜಾಗೃತಿ. ಆ ಜಾಗೃತಿ ಯಾವ ಮಟ್ಟಕ್ಕೆ ಬೆಳೆದಿರಬೇಕಂದ್ರೆ ಮುಂದೊಂದು ದಿನ ಈ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮ ಮನೆ ಮಕ್ಕಳ ಮುಂದೆ ನಿಂತ್ಕೊಂಡು, ಏನ್ ನೀವು ಸಾಮರಸ್ಯ ಮಾತಾಡ್ತೀರಾ, ಸದ್ಭಾವನೆ ಅಂತ ಮಾತಾಡ್ತೀರಾ, ರಾಷ್ಟ್ರ ಪ್ರೇಮ ಧರ್ಮ ಜಾಗೃತಿ ಎಲ್ಲ ಮಾತಾಡ್ತೀರಾ, ಇವೆಲ್ಲ ಮೂಢನಂಬಿಕೆ ಅಲ್ವಾ? ನೀವು ಆರಾಧಿಸೋದು ನಿಮ್ಮ ಪರಂಪರೆ, ದೇವಸ್ಥಾನಕ್ಕೆ ಹೋಗೋದು, ಹೋಮ ಹವನಗಳನ್ನ ಮಾಡೋದು, ಇವೆಲ್ಲ ಮೂಢನಂಬಿಕೆ. ನಿಮ್ಮಲ್ಲೇ ಸದ್ಭಾವನೆ ಇಲ್ಲ, ನಿಮ್ಮಲ್ಲೇ ಸಾಮರಸ್ಯ ಇಲ್ಲ, ನೀವೇನ್ ರಾಷ್ಟ್ರ ಪ್ರೇಮದ ಬಗ್ಗೆ ಮಾತಾಡೋದು? ಕೇಳೇ ಕೇಳ್ತಾರೆ ಈ ಪ್ರಶ್ನೆಯನ್ನ. ಉತ್ತರ ಕೊಡ್ಲಿಕ್ಕೆ ನಮ್ಮ ಮಕ್ಕಳು ಸಿದ್ಧರಾಗಿರ್ಬೇಕು. ನಾವು ಹೆಮ್ಮೆಯಿಂದ ಹೇಳಬೇಕು, ಹೌದಪ್ಪ, ಇಷ್ಟು ವರ್ಷ ತಪ್ಪುಗಳನ್ನ ಮಾಡಿದ್ದೀವಿ, ಅದನ್ನು ತಿದ್ದಿ ನಡೆಯುವಂತ ಕೆಲಸವನ್ನ ಹಿಂದೂ ಸಮಾಜ ಮಾಡ್ತಿದೆ. ಯಾವ ಮಟ್ಟಕ್ಕೆ ಅಂದ್ರೆ ಇಡೀ ಜಗತ್ತು ಕಣ್ತುಂಬಿಸಿಕೊಂಡಂತ ಒಂದು ಘಟನೆ. 500 ವರ್ಷದ ಹೋರಾಟದ ನಂತರ, 78ಕ್ಕೂ ಹೆಚ್ಚು ಮಹಾ ಕದನಗಳ ನಂತರ, ಸುಮಾರು 3.5 ಲಕ್ಷ ಜನ ಹಿಂದೂ ಕಾರಸೇವಕರ ಬಲಿದಾನಗಳ ನಂತರ ಇಂದು ನನಸಾಗಿರುವಂತಹ ಶತಮಾನಗಳ ಕನಸು ನಮ್ಮ ಅಯೋಧ್ಯೆ ರಾಮಲಲ್ಲಾರ ರಾಮ ಮಂದಿರ. ಆ ರಾಮ ಮಂದಿರ ನಿರ್ಮಾಣ ಆಗುವಂತ ಸಂದರ್ಭದಲ್ಲಿ 500 ವರ್ಷಗಳ ಹೋರಾಟದ ನಂತರ, ಕಾರಸೇವೆ ಮಾಡಿದ ನಂತರ ರಾಮ ಮಂದಿರ ನಿರ್ಮಾಣಕ್ಕೆ ರಾಮ ಮಂದಿರದ ಪ್ರಥಮ ಅಡಿಪಾಯ ಇಟ್ಟಿದ್ದು ಯಾರು ಅಂದ್ರೆ ನಮ್ಮದೇ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರಾದಂತ ಶ್ರೀ ಕಾಮೇಶ್ವರ್ ಚೌಪಾಲ್ಜಿ ಎಂಬ ಈಗಿನ ನಾವು ಹೇಳುವಂತ ಪರಿಶಿಷ್ಟ ಜಾತಿಗೆ ಸೇರಿದಂತ ಕಾಮೇಶ್ವರ್ ಚೌಪಾಲ್ಜಿ ಅವರು ರಾಮ ಮಂದಿರಕ್ಕೆ ಪ್ರಥಮ ಅಡಿಪಾಯವನ್ನು ಸ್ಥಾಪನೆ ಮಾಡಿದಂತವರು. ನಾವು ದೇವಸ್ಥಾನಕ್ಕೆ ಅವರನ್ನು ಬಿಟ್ಕೊಳ್ಳೋದಿಲ್ಲ, ಇವರನ್ನು ಬಿಟ್ಕೊಳ್ಳೋದಿಲ್ಲ ಅಂತ ಹೇಳ್ತೀರಲ್ಲ ಯಾರ್ಯಾರು, ಅದೇ ಸಮಾಜದ ಪರಿಶಿಷ್ಟ ಜಾತಿಯವರಿಂದಲೇ ದೇವಸ್ಥಾನವನ್ನೇ ಕಟ್ಟಿಸ್ತೀವಿ ನಾವು, ಈಗ ಹೇಗೆ ದೇವಸ್ಥಾನಕ್ಕೆ ಬರೋದಿಲ್ಲ, ನಾವು ನೋಡ್ತೀವಿ ಅಂತ ಕರೆಯನ್ನ ವಿಶ್ವ ಹಿಂದೂ ಪರಿಷತ್ ಕೊಡ್ತಲ್ಲ. ಇದು ಗುರೂಜಿಯವರ ಆದರ್ಶ. ಗೋಲ್ವಾಲ್ಕರ್ಜಿ ಅವರ ಒಂದು ಪುಸ್ತಕ ಇದೆ, ಬಂಚ್ ಆಫ್ ಥಾಟ್ಸ್ ಅಂತ. ಸಮಯ ಇದ್ರೆ ಯಾವತ್ತಾದ್ರೂ ಹೇಳಿ, ಬಹಳ ಸುಂದರ ಪುಸ್ತಕ. ಅವರು ಮೊದಲೇ ನಿರ್ಧರಿಸಿ ಹೋಗಿದ್ರು, ಯಾವ್ಯಾವ ಶಕ್ತಿಗಳು ದೇಶ ಒಡೆಯುವಂತೆ ಕೆಲಸ ಮಾಡ್ತಾವೆ, ಅದನ್ನ ವಿರೋಧಿಸಿ ನಿಂತು ನಮ್ಮ ರಕ್ಷಣೆಗೆ ನಾವೇನೇನೆಲ್ಲ ಕೆಲಸ ಮಾಡಬೇಕು ಅಂತ. ಆ ಕೆಲಸದಲ್ಲಿ ಅವ್ರು ಹೇಳಿದ್ರು, ಭಾಷೆ ಹೆಸರಲ್ಲಿ ಹೊಡಿತಾರೆ, ಜಾತಿ ಮತ ಪಂಥಗಳ ಹೆಸರಲ್ಲಿ ಹೊಡಿತಾರೆ, ನಾವು ಒಡೆದು ಹಂಚುವಾಗಿಲ್ಲ, ಸಂಘಟಿತರಾಗಬೇಕು. ನಾವು ಎಲ್ಲ ಭಾಷೆಯನ್ನು ಗೌರವಿಸಿ ನಮ್ಮ ಭಾಷೆಯನ್ನು ಕಾದುಕೊಂಡು ಬಂದವರು. ಸಂಸ್ಕೃತ ಭಾಷೆಯನ್ನ ನಮ್ಮ ಕನ್ನಡದ ಕವಿಗಳು ಕೊಂಡಾಡಿದ್ರು. ಸಂಸ್ಕೃತ ಭಾಷೆಯನ್ನು ಹೊಗಳಿ ಕೊಂಡಾಡಿ ದೇಶಕ್ಕೆ ಸಂಸ್ಕೃತವನ್ನ ತಾಯಿ ಸಂಸ್ಕೃತಿ ಅಂತ ಆರಾಧಿಸಿದಂತ ಕನ್ನಡದ ಕವಿಗಳು ನಮ್ಮವರು. ಪೃಥ್ವಿಯ ಪ್ರಥಮ ಪ್ರಭಾತದಲ್ಲಿ, ಇತಿಹಾಸ ದೃಷ್ಟಿಗೆ ಸ್ಪಷ್ಟ ಅಜ್ಞಾತ ಪ್ರಾಚೀನದಲ್ಲಿ, ಚಿರದವರ ಹಿಮಶೈಲ ಪ್ರಿತಲೋರು ಪ್ರಾಂತದಲ್ಲಿ ನವಶಿಶುವಿಗೆ ಮಂತ್ರವನ್ನ ನೀಡಿದಂತವಳು ನೀನಲೋ ಸಂಸ್ಕೃತ ವಾಗ್ದೇವಿ. ಹಿರಿಯರು ಕೇಳುತ್ತಾರೆ, ಆರ್ಯ ಮಾತೆ ಮೊದಲ ತೊದಲ ನಾಗರಿಕತೆಯ ಸಾಮಗಾನದ ವಾಣಿಯಿಂದ ಮೂಡಿದಂತ ಮೂರ್ತಿ ನೀನೆಲ್ಲೋ ಸಂಸ್ಕೃತ ವಾಗ್ದೇವಿ. ಮಾನವನ ಮನೋಭಾವನದಲ್ಲಿ ಬಾಲನೆಡೆಗೆ ಮೊಗವೆತ್ತಿ ಕೈ ಮುಗಿದು ದೇವರ ಆಶೀರ್ವಾದವನ್ನೇ ಬಯಸಿದಂತ ಧನಿ ನಿನ್ನದಲ್ಲದೆ ತಾಯಿ. ಉಪನಿಷತ್ತಿನ ಋಷಿಗಳು ತಮ್ಮ ಮಹತ್ತಾಲೋಚನ ಮಂಗಲಿಯಂ ನೈದು ಏಕಮದ್ವಿತೀಯಂ ಬ್ರಹ್ಮವನ್ನು ಸಾರಿ ಬ್ರಹ್ಮಮಸ್ಮಿ ತೋಹಂ ತತ್ವಮಸಿ ಎಂಬ ಮಂತ್ರವನ್ನು ನರಶಿಶುವಿಗೆ ತುಡಿಯಲ್ಲಿ ನೀಡಿ ಜೊತೆ ದರ್ಶನವಿತ್ತರಂತೆ. ಹೇಗಾಯಿತ್ರಿ ಆರ್ಯರಾಗಿಯೇ ನಾವು ನಿನ್ನ ಮೊಲೆವಾಲನ ಸವಿಲ್ಲದೆ ಬದುಕುವೆವೆ, ನೀನಿಲ್ಲದೆ ಎಲ್ಲಿರುವುದು ಭರತಖಂಡದ ಸಂಪತ್ತು ಸಂಸ್ಕೃತಿ ನಮ್ಮ ಹಿರಿಯರು ಕೇಳಿಕೊಂಡ್ರು. ಎಲ್ಲಾ ಭಾಷೆಗಳನ್ನು ಗೌರವಿಸುವಂತ ಹಿರಿಮೆ ಕೊಟ್ಟಿದ್ದು ನಮ್ಮ ಕನ್ನಡದ ಕವಿಗಳು. ಇದು ಕನ್ನಡದ ಪರಂಪರೆ ಅಂದ್ರೆ ಇಂಥ ಕನ್ನಡದ ತನದ ವಾರಸುದಾರರು ನಾವೆಲ್ಲ. ಇದನ್ನ ನೆರೆದು ನಾವು ಮುಂದುವರಿಯುವಂತ ಕೆಲಸವನ್ನ ಮಾಡಬೇಕು. ಆ ಪರಂಪರೆ ಮುಂದಿನ ಪೀಳಿಗೆಗೆ ತಲುಪಿಸಿ ಹೋಗಬೇಕು. ಮುಂದೊಂದು ದಿನ ಯಾರಾದ್ರೂ ಬಂದು ನಮ್ಮ ಪರಂಪರೆ ನಮ್ಮ ಸಂಸ್ಕೃತಿಗೆ ಪ್ರಶ್ನೆ ಚಿಹ್ನೆ ಹಾಕಿ ರಾಮ ಮಂದಿರ ಕಟ್ಟಿದ್ದೀರಾ, ಆದ್ರೆ ಅದು ರಾಮರದ್ದೇ ಜನ್ಮಭೂಮಿ, ಅಲ್ಲಿ ರಾಮ ಹುಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ ಸಾಕ್ಷಿ ಅಂತ ಪ್ರಶ್ನೆ ಮಾಡಿದ್ರೆ, ದುರಾದೃಷ್ಟವಶಾತ್ ಇದು ಮುಂದೆ ಅವರ ಪ್ರಶ್ನೆ ಇದೆ, ಈಗಾಗಲೇ ಹುಟ್ಕೊಂಡಿರುವಂತ ಪ್ರಶ್ನೆ. ಕೇಳೋರು ಯಾರು? ಸಾಮಾನ್ಯರ? ಕೋರ್ಟಲ್ಲಿದ್ದು ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಪ್ರಶ್ನೆ ಮಾಡ್ತಾರೆ, ಶ್ರೀರಾಮಚಂದ್ರು ಇಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ರಾಮ ಜನ್ಮಭೂಮಿಯ ಪರವಾಗಿ ಹಿಂದೂಗಳ ಹತ್ರ ಏನ್ ಸಾಕ್ಷಿ, ಏನ್ ಪುರಾವೆ? ಮೌಢ್ಯ ಬೀಳ್ತಾ ಇದೆ ದೇಶದಲ್ಲಿ. ನಮ್ಮ ದೇಶದಲ್ಲಿದ್ದು ನಮ್ಮ ದೇಶದ ಮೂಲ ಅಸ್ಮಿತೆ ಮರ್ಯಾದೆ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಅಸ್ತಿತ್ವ ಪ್ರಶ್ನೆ ಚಿಹ್ನೆ. ಈ ಪ್ರಶ್ನೆ ನಮ್ಮನೆ ಬಾಗಿಲಿನವರೆಗೂ ಬರುತ್ತೆ. ಮನೆ ಮಕ್ಕಳ ಮುಂದೆ ನಿಂತು ಕೇಳ್ತಾರೆ. ಆಗ್ಲೂ ನಮ್ಮ ಮಕ್ಕಳಲ್ಲಿ ಎಷ್ಟು ರಾಷ್ಟ್ರ ಜಾಗೃತಿ ಬಂದಿರಬೇಕಂದ್ರೆ ಮನೆಯ ಒಂದೊಂದು ಮಗು ಎದೆ ಉಬ್ಬಿಸಿ ಎದೆ ತಟ್ಕೊಂಡು ಹೇಳ್ಕೊಳ್ಬೇಕು, ರಾಮರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಇಡೀ ಶ್ರೀರಾಮಚಂದ್ರರ ವಂಶವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕಾದಂತ ಉತ್ತರ ಭಗವಂತನ ಕೃಪಾಶೀರ್ವಾದದಿಂದ.
ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಮೃದು, ಮೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃತ್ತ, ಪ್ರವೃತ್ತನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಭು, ನಹುಷ ಮಗ ಯಾತಿ, ಯಾತಿಯ ಮಗ ಯದು, ಯದುವಿನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರನು ಅಂತ ಹೇಳುವ ಮಟ್ಟಕ್ಕೆ ಮನೆಯ ಒಂದೊಂದು ಮಗುವಿನಲ್ಲೂ ಇಷ್ಟು ರಾಷ್ಟ್ರ ಮತ್ತು ಧರ್ಮ ಜಾಗೃತಿಯನ್ನು ತರುವಂತ ಕೆಲಸ ನಾವೆಲ್ಲರೂ ಒಗ್ಗೂಡಿ ಮಾಡಿದರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ. ರಾಷ್ಟ್ರ ಜಾಗೃತಿ ಆಯಿತು, ರಾಷ್ಟ್ರ ಪರಂಪರೆ ಉಳಿವಾಯಿತು. ಇದೆಲ್ಲವನ್ನು ಹೊತ್ತು ದೇಶದ ಪರವಾಗಿ ನಾವು ಕೆಲಸವನ್ನು ಮಾಡೋಣ. ಧರ್ಮ, ಭಾಷೆ, ನಾಡು, ನುಡಿ, ಸಂಸ್ಕೃತಿ ಸಲುವಾಗಿ ನಾವೆಲ್ಲರೂ ನಮ್ಮ ನಮ್ಮ ಸಮಯವನ್ನು ತಾಯಿ ಭಾರತಿಗೆ ಅರ್ಪಿಸೋಣ ಅಂತ ತಮ್ಮಲ್ಲಿ ಕೇಳ್ಕೊಂತ ನನಗೆ ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ.